News18 ಡಿಜಿಟಲ್ಗೆ ಸ್ವಾಗತ. ನಾನು ಸತೀಶ್ ಕನಕಪುರ. ಸಲಾರ್ KGF ನಂತರ ಸ್ಟಾರ್ ಡೈರೆಕ್ಟರ್ ಪ್ರಶಾಂತ್ ನೀಲ್ ಅವರು ಈ ಒಂದು ಸಿನಿಮಾನ ಮಾಡಿದಾಗ prabhas ಅವರ ಅಭಿಮಾನಿಗಳಲ್ಲಿ ಒಂದು ಕಾತರ ಹೆಚ್ಚಿತ್ತು. ಅಲ್ಲದೆ ಈ ಒಂದು ಸಿನಿಮಾ ಏನು Hombale Films, prabhas ಮತ್ತು ಪ್ರಶಾಂತ್ ನೀಲ್ ಇವರು ಮೂರು ಜನದ ಒಂದು ತ್ರಿವೇಣಿ ಸಂಗಮನದ ಮೇಲೆ ನಿರೀಕ್ಷೆಯೂ ಕೂಡ ಹೆಚ್ಚಿತ್ತು. ಆದರೆ ಸಲಾರ್ ರಿಲೀಸ್ ಆದ ನಂತರ ಅವರ ಅಭಿಮಾನಿಗಳಲ್ಲಿ ಒಂದು ರೀತಿಯ ಬೇಸರನೂ ಆಯಿತು. ಆದರೆ ಸಿನಿ ರಸಿಕರಲ್ಲಿ ಒಂದು ಈ ಸಿನಿಮಾದ ಬಗ್ಗೆ ಇದ್ದಂಥ ಒಂದು ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ವಲ್ಲ ಅನ್ನುವಂಥದ್ದು ಕೂಡ ಆಯಿತು. ಆದರೆ ಏನು ಮೂರು ಹಿಂದಿನ ಸಿನಿಮಾಗಳಲ್ಲಿ ಅಂದರೆ ರಾಧೇಶ್ಯಾಮ್ ಇರ್ಬೋದು, ಆದಿಪುರುಷ ಮತ್ತು ಸಾಹೋ ಸಿನಿಮಾದಲ್ಲಿ ಏನು prabhas ಅವ್ರನ್ನ ಸ್ವಲ್ಪ ಬೇರೆ ರೀತಿಯಲ್ಲಿ ನೋಡಿದಂಥ ಅಭಿಮಾನಿಗಳಿಗೆ ಒಂದು ಸಲಾರ್ ಒಂದು ಸ್ವಲ್ಪ ನಿಟ್ಟುರಿಸಿಬಿಟ್ಟು ಅಂತ ಒಂದು ಸಿನಿಮಾ. ಆದರೂ ಅದರ ನಡುವೆಯೂ ಕೂಡ ಸಲಾರ್ 2 ಬರುತ್ತೆ ಅನ್ನುವಂಥದ್ದನ್ನ ಒಂದು ಕ್ಲೂ ಅನ್ನು ಕೂಡ ಚಿತ್ರತಂಡ ಬಿಟ್ಟಿತ್ತು. ಆದರೆ ಇದರ ನಡುವೆ ಈಗ ಸಲಾರ್ 2 ಸದ್ಯಕ್ಕೆ ಬರೋದಿಲ್ಲ ಅನ್ನುವಂಥ ವಿಚಾರ ಹೊರಬಿದ್ದಿರುವಂಥದ್ದು. ಈಗ ಸದ್ಯಕ್ಕೆ ಸಲಾರ್ ಸಿನಿಮಾದ ಒಂದು ಸಿನಿಮಾ ತಂಡದ ಅಂಗಳದಲ್ಲಿ ಓಡಾಡ್ತಿರುವಂತಹ ಒಂದು ವಿಚಾರ ಅಂತಂದರೆ ಈ ಸಿನಿಮಾ ನಿಜವಾಗ್ಲೂ ಬರುತ್ತಾ ಸಲಾರ್ 2? ಯಾಕಂದರೆ ಅಂದುಕೊಂಡಷ್ಟು ಮಟ್ಟದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಕೂಡ ಮಾಡಿಲ್ಲ. ಆ ಒಂದು ಸಿನಿ ರಸಿಕರ ಅಂದರೆ prabhas ಅಭಿಮಾನಿಗಳನ್ನು ಹೊರತುಪಡಿಸಿ ಬೇರೆಯವರಿಗೆ ಈ ಸಿನಿಮಾ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿಲ್ಲ ಅಂತ ಅನ್ಬೋದು. ಏನಕ್ಕೆ ಅಂತಂದರೆ ಈ ಸಿನಿಮಾ ಉಗ್ರಮ್ಮನ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ ಅಂತ ಅನ್ನುವಂಥದ್ದನ್ನ ಹೇಳಿಕೆಯನ್ನು prabhas ಅವರು ಒಂದು ಸಿನಿಮಾ ರಿಲೀಸ್ಗೂ ಮುಂಚೆ ಪ್ರಶಾಂತ್ ನೀಲ್ ಅವರು ಹೇಳಿದ್ರಿಂದ ಈ ಒಂದು ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇದ್ದದ್ದು. ಅದು ನಮ್ಮ ಕರ್ನಾಟಕವನ್ನು ಹೊರತುಪಡಿಸಿ ಬೇರೆ ಕಡೆ ಆದರೂ ಕೂಡ ಈ ಸಿನಿಮಾ ಒಂದು ಅದ್ಭುತವಾದಂಥ ಒಂದು ಯಶಸ್ಸು ಸಿಗುತ್ತೆ, ದೊಡ್ಡ ಮಟ್ಟದ ಒಂದು ಕಲೆಕ್ಷನ್ ಆಗುತ್ತೆ, 1000 ಕೋಟಿಗೂ ಹೆಚ್ಚು ಗಳಿಕೆಯನ್ನು ಕಾಣಿಸ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಚಿತ್ರಕ್ಕೆ 250ರಿಂದ 400 ಕೋಟಿವರೆಗೂ ಬಜೆಟನ್ನು ಹಾಕಿ ದೊಡ್ಡ ಮಟ್ಟದಲ್ಲಿ ಮಾಡಿದಂಥ ಒಂದು ಸಿನಿಮಾ ಸಲಾರ್. ಆದರೆ ಈ ಒಂದು ಸಿನಿಮಾ ಗಳಿಕೆಯಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆಯಲ್ಲಿ ಕಾಣಿಸ್ಲೇ ಇಲ್ಲ. ಸಿನಿಮಾದ ಬಜೆಟೇ 250ರಿಂದ 300-400 ಕೋಟಿ ಅಂದಾಗೆ ಅದರ ಗಳಿಕೆಯಲ್ಲಿ ಮೊದಲ ವಾರದಲ್ಲೇ ಏನೊಂದು 300ರಿಂದ 400 ಕೋಟಿ ಕಲೆಕ್ಷನನ್ನು ಒಂದು ಟಾರ್ಗೆಟ್ ಮಾಡಿದರು. ಆದರೆ ಅದು ಆ ನಿರೀಕ್ಷೆ ಸುಳ್ಳಾಗಿತ್ತು. ಓವರಾಲ್ ಆಗಿ ಈ ಸಿನಿಮಾ 500 ಕೋಟಿ ಗಳಿಕೆ ಕಾಣಿಸೋದಕ್ಕೂ ಮುಂಚೆನೇ ಥಿಯೇಟ್ರ್ ಕಲೆಕ್ಷನ್ನಲ್ಲಿ ಕೂಡ ಡಲ್ ಆಗಿರುವಂಥದ್ದು ಒಂದು ಕಾರಣವಾದರೆ, ಮತ್ತೊಂದು ಕಾರಣ ಅಂತಂದರೆ ಈ ಒಂದು ಸಿನಿಮಾದ ನಂತರ ಮತ್ತೆ prabhas ಅವರು ಹೊಂಬಾಳೆ ಫಿಲಮ್ಸ್ಗೆ ಕಾಲ್ ಶೀಟ್ ಕೊಟ್ಟಿದ್ದಾರಾ, ಪ್ರಶಾಂತ್ ನೀಲ್ ಈ ಸಿನಿಮಾಗಾಗಿ ಕೆಲಸ ಮಾಡ್ತಾರಾ ಏನು ಅನ್ನೋಂಥ ಚರ್ಚೆಗಳ ನಡುವೆ ನಿಜವಾಗ್ಲೂ ಕೂಡ ಸಲಾರ್ ಕಮಿಟ್ ಆಗುವಂಥ ಸಂದರ್ಭದಲ್ಲಿ prabhas ಅವರು ಕೂಡ ಒಂದೇ ಎಪಿಸೋಡ್ ಅಂದರೆ ಸಲಾರ್ಗಷ್ಟೇ ಅವರು ಕಮಿಟ್ ಆಗಿದ್ದರು. ಅದಾದ ನಂತರ ಸಲಾರ್ 2 ಮಾಡಬೇಕಾ ಬೇಡವಾ ಅನ್ನುವಂಥದ್ದು ಆ ಚಿತ್ರದ ಒಂದು ದೊಡ್ಡ ಮಟ್ಟದಲ್ಲಿ ಆದ ನಂತರ ಇದನ್ನು ಎರಡು ಭಾಗಗಳಲ್ಲಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಚಿತ್ರತಂಡ ಪ್ಲ್ಯಾನ್ ಮಾಡ್ಕೊಂಡಿತ್ತು. ಆದರೆ ಸದ್ಯಕ್ಕೆ ಹೊಂಬಾಳೆಯವರ ಬಳಿ ಸಲಾರ್ 2ಗೆ ಬೇಕಾಗಿರುವಂತಹ ಮೇಯ್ನ್ ಕಾಲ್ ಶೀಟ್ ಅಂದರೆ ಅದು prabhas ಅವರು. ಆ prabhas ಅವರ ಕಾಲ್ ಶೀಟ್ ಖಂಡಿತವಾಗ್ಲೂ ಸದ್ಯಕ್ಕೆ ಈಗ Hombale Films ಹತ್ರ ಇಲ್ಲ. ಯಾಕಂದರೆ ಈಗಾಗಲೇ prabhas ಅವರು ಅವರ 25ನೇ ಚಿತ್ರ ವಂಗ ನಿರ್ದೇಶಕ ಸಂದೀಪ್ ರೆಡ್ಡಿ ಅವರ ಒಂದು ಅವರ ಕಾಂಬಿನೇಷನ್ನಲ್ಲಿ ಬರುತ್ತಂಥ ಒಂದು ಅವರ 25ನೇ ಚಿತ್ರಕ್ಕೆ ಈಗಾಗಲೇ ಕಾಲ್ ಶೀಟ್ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಇರುವಂಥದ್ದು.
ಅದರ ಜೊತೆಗೆ ಪ್ರಶಾಂತ್ ನೀಲ್ ಅವರು ಕೂಡ ಸದ್ಯಕ್ಕೆ ಅವರು ಸಲಾರ್ 2ಗೆ ಕೆಲಸ ಮಾಡುವಂತಹ ಮನಸ್ಥಿತಿಯಲ್ಲಿಲ್ಲ. ಏನಕ್ಕೆಂದರೆ ಸಲಾರ್ಗೂ ಮೊದಲೇ ಅಂದರೆ KGF 2018ರಲ್ಲಿ ಏನು KGF ಚಿತ್ರದ ಒಂದು ಟೀಸರ್ ಬಂದಿತ್ತು, ಅದಾದ ನಂತರ KGF ರಿಲೀಸ್ಗೂ ಮೊದಲೇ ಪ್ರಶಾಂತ್ ನೀಲ್ ಅವರು ಒಂದು ಸಿನಿಮಾವನ್ನು ಕಮಿಟ್ ಆಗಿದ್ರು. ಆ ಸಿನಿಮಾ ಯಾವುದಪ್ಪ ಅಂದರೆ ಅದೇ ಜೂನಿಯರ್ NTR ಅವರ ಜೊತೆ ಈಗಾಗಲೇ ಏನು ಅವರ 31ನೇ ಸಿನಿಮಾಗೆ ಏನು ಕಮಿಟ್ ಆಗಿದ್ದಾರೆ, ಆ ಒಂದು ಸಿನಿಮಾವನ್ನು KGF 2ಗೂ ಮೊದಲೇ ಮಾಡಬೇಕಾದಂಥ ಒಂದು ಚಿತ್ರ. ಆದರೆ KGF 2 ನಂತರ ಮಧ್ಯದಲ್ಲಿ prabhas ಅವರು ಒಂದು ಸಲಾರ್ ಸಿನಿಮಾವನ್ನು ಮಾಡಬೇಕಾದ್ರಿಂದ ಸಲಾರು ಒಂದು ಕತೆ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಇರಲಿಲ್ಲ. ಏನಕ್ಕೆ ಅಂತಂದರೆ ಪ್ರಶಾಂತ್ ನೀಲ್ ಅವರು ಉಗ್ರಂ ಸಿನಿಮಾವನ್ನು ಮಾಡಬೇಕಾದಂಥ ಸಂದರ್ಭದಲ್ಲೇ ಇವಾಗ ಏನು ಸಲಾರ್ ಕಥೆಯನ್ನು ದೊಡ್ಡ ಮಟ್ಟದಲ್ಲಿ ನಾವು ಮಾಡಿದ್ದೀವಿ ಅನ್ನುವಂತಿದ್ರು. ಆ ಕಾಲದಲ್ಲೇ ಆ ಕಥೆಯನ್ನು 2014-15ರಲ್ಲೇ ಕಥೆಯನ್ನು ಮಾಡ್ಕೊಂಡಿದ್ರು. ಅದಾದ ನಂತರ ಉಗ್ರಂ ಅಂದರೆ ನಮ್ಮ ಕನ್ನಡದಲ್ಲಿ ಅಷ್ಟು ದೊಡ್ಡ ಮಟ್ಟದ ಒಂದು ಬಜೆಟ್ ಹಾಕಿದ್ರೆ ಅಷ್ಟು ರಿಕವರಿ ಆಗೋದು ಕಷ್ಟ, ಹೊಸ ಒಬ್ಬ ನಿರ್ದೇಶಕ ಅಷ್ಟು ಕೋಟಿಗಳನ್ನು ಸುರಿಸೋದ್ರೆ ನಿರ್ಮಾಪಕರಿಗೂ ಕೂಡ ಕಷ್ಟ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸಲಾರನ್ನು ಉಗ್ರಂನ ಮಾಡಿದರು. ಆದರೆ ಯಾವಾಗ KGF ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯಿತು ಅಂದರೆ ಒಬ್ಬ ನಿರ್ದೇಶಕನ ಮೇಲೆ ಇಲ್ಲ ನಾವು 100 ಕೋಟಿ ಹಾಕಿದ್ರೂ ಕೂಡ ಆ ಬಂಡವಾಳ ನಮಗೆ ವಾಪಸ್ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ ಹುಟ್ಟಿತು. ಆಗ ಆ ಒಂದು ಚಿತ್ರಕ್ಕೆ ಅದೇ ಉಗ್ರಂಗೆ ಇವತ್ತು ಒಂದು 250ರಿಂದ 300 ಕೋಟಿ ಬಜೆಟ್ ಹಾಕಿ ಆ ಒಂದು ಸಲಾರ್ ಸಿನಿಮಾವನ್ನು ಮಾಡಿದರು. ಆದ್ದರಿಂದ ಪ್ರಶಾಂತ್ ನೀಲ್ ಅವರು ಪ್ರಭಾಸ್ಗಾಗಿ ಒಂದು ಹೊಸ ಕಥೆಯನ್ನು ಹೆಣಿಬೇಕಾದಂಥ ಒಂದು ಸಂದರ್ಭ ಇರಲಿಲ್ಲ. ಆ ಕಥೆಯನ್ನೇ ಏನು ಆರಂಭದಲ್ಲಿ ಮಾಡಿದರು ಅದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಏನು ಮಾಡಬೇಕಾಗಿತ್ತು ಆ ಕೆಲಸವನ್ನು prabhas ಅವ್ರಿಗೋಸ್ಕರ ಸಲಾರಲ್ಲಿ ಪ್ರಶಾಂತ್ ನೀಲ್ ಮಾಡಿದರು. ಆದ್ದರಿಂದ ಈ ಎರಡು ಚಿತ್ರಗಳ ನಡುವೆ ಮತ್ತೆ prabhas ಅವರ ಒಂದು ಸಿನಿಮಾ ಬಂತು, ಮತ್ತೆ ಅಲ್ಲಿ ಜೂನಿಯರ್ NTR ಅವರ ಒಂದು ಸಿನಿಮಾ ಮತ್ತೆ ಮುಂದಕ್ಕೆ ಹೋದ ಕಾರಣದಿಂದ ಈಗ ಸದ್ಯಕ್ಕೆ ಆ ಒಂದು ತಪ್ಪನ್ನು ಮತ್ತೆ ಮಾಡೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಪ್ರಶಾಂತ್ ನೀಲ್ ಅವರು ಈಗ ಜೂನಿಯರ್ NTR ಅವ್ರ ಜೊತೆ ಈಗಾಗಲೇ ಕಮಿಟಾಗಿ ಅಧಿಕೃತವಾಗಿ ಕೂಡ ಏನು ಮೈತ್ರಿ ಮೂವಿ ಮೇಕರ್ಸಲ್ಲಿ ಆ ಒಂದು ಸಿನಿಮಾನೂ ಕೂಡ ಅನೌನ್ಸ್ ಆಗಿದೆ. ಆ ಒಂದು ಪ್ರಾಜೆಕ್ಟನ್ನು 2024ರಲ್ಲಿ ಪ್ರಶಾಂತ್ ನೀಲ್ ಅವರು ಕೈಗೆತ್ಕೊಳ್ತಾರೆ. ಅದಾದ ನಂತರ 2024 ಅಂದರೆ ಪ್ರಶಾಂತ್ ನೀಲ್ ಅವರು ಒಂದು ಸಿನಿಮಾವನ್ನು ಮಾಡೋದಾದರೆ ತುಂಬ ಒಂದು ಆ ಒಂದು ಕತೆಗೆ ಅಂದರೆ ಅವ್ರು ಏನು ಬರವಣಿಗೆ ತೊಗೊಂಡ್ಬಂದಿರ್ತಾರೆ, ಒಂದು ಪೇಪರ್ ಮೇಲೆ ಬರೆದಿರುವಂತಹ ಪ್ರತಿಯೊಂದು ಪದಗಳನ್ನು ಅಂದುಕೊಂಡಂಥ ರೀತಿಯಲ್ಲೇ ತೆರೆ ಮೇಲೆ ಕಟ್ಟಿಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಅದರಿಂದ ಅವರು ಒಂದು ಸಿನಿಮಾ ಏನು 2018ರಲ್ಲಿ KGF ಬಂದ ನಂತರ 2023 ಅಂದರೆ 5 ವರ್ಷಗಳ ಒಂದು ಗ್ಯಾಪ್ನಲ್ಲಿ ಪ್ರಶಾಂತ್ ನೀಲ್ ಅವರು ಮಾಡಿರುವಂಥದ್ದು ಕೇವಲ ಒಂದು ಸಿನಿಮಾ ಅಂತ ಅನ್ಬೋದು. ಏನಕ್ಕೆಂದರೆ KGF ಕೂಡ ಒಂದೇ ಸಿನಿಮಾ ಆದ್ದರಿಂದ ಅದನ್ನು ದೊಡ್ಡ ಮಟ್ಟದಲ್ಲಿ ಅದನ್ನು ಎರಡು ಭಾಗಗಳಲ್ಲಿ ರಿಲೀಸ್ ಮಾಡೋದ್ರಿಂದ ಅದನ್ನು ಒಂದೇ ಸಿನಿಮಾ ಅಂತ ನಾವು ಕೂಡ ಕನ್ಸಿಡರ್ ಕೂಡ ಮಾಡ್ಬೋದು. ಅದರ ಜೊತೆಗೆ ಸಲಾರ್ ಒಂದು ಮಾಡಿರೋದ್ರಿಂದ ಕೇವಲ ಒಂದೇ ಸಿನಿಮಾ ಅಂದರೆ 18ರಿಂದ ಪ್ರಶಾಂತ್ ನೀಲ್ ಅವರು ಮಾಡಿರುವಂತಹ ಕೇವಲ ಒಂದೇ ಸಿನಿಮಾ ಅಂತ ನಾವು ಕೂಡ ಕಮಿಟ್ ಆಗ್ಬೋದು. ಆದ್ದರಿಂದ ಅವರು ಮಾಡುವಂತಹ ಒಂದು ಸಿನಿಮಾದ ಡ್ಯೂರೇಷನ್ ಸಮಯ ಏನಿದೆ ತುಂಬ ಜಾಸ್ತಿ ತಗೊಳ್ತಾರೆ. ಆದ್ದರಿಂದ ಜೂನಿಯರ್ NTR ಅವರ ಒಂದು ಸಿನಿಮಾ ಕೂಡ ಸದ್ಯಕ್ಕೆ 2024ರಲ್ಲಿ ಅಂದರೆ ಮಿಡಲಲ್ಲಿ ಕೂಡ ಶುರುವಾಗುವಂಥ ಒಂದು ಸಾಧ್ಯತೆ ಇರುವುದು. ಅದಾದ ನಂತರ ಆ ಸಿನಿಮಾ ಬಿಡುಗಡೆ ಆಗುವ ಹೊತ್ತಿಗೆ 2025 ಆಗ್ಬೋದು ಅಥವಾ 26ನೇ ವರ್ಷದವರೆಗೂ ಕೂಡ ಮುಂದೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಆ ಪ್ರಶಾಂತ್ ನೀಲ್ ಅವ್ರಿಗೂ ಸಿನಿಮಾಗೂ ಮೊದಲೇ ಜೂನಿಯರ್ NTR ಅವರು ಎರಡು ಸಿನಿಮಾಗಳು ಕಮಿಟ್ ಆಗಿರೋದ್ರಿಂದ ಅವರ ಆ ಸಿನಿಮಾಗಳ ರಿಲೀಸ್ ಆದ ನಂತರವಷ್ಟೇ ಈ ಒಂದು ಸಿನಿಮಾ ಬರುತ್ತೆ. ಆದ್ದರಿಂದ ಪ್ರಶಾಂತ್ ನೀಲ್ ಅವರು ಕೂಡ ಇನ್ನು 2ರಿಂದ 3 ವರ್ಷಗಳ ಕಾಲ ಆ ಒಂದು ಸಿನಿಮಾದಲ್ಲೇ, ಆ ಒಂದು ಸಿನಿಮಾದ ಕಥೆಯಲ್ಲಿ, ಆ ಸಿನಿಮಾದ ಶೂಟಿಂಗ್, ಪೋಸ್ಟ್ ಪ್ರೊಡಕ್ಷನ್ನು, ರಿಲೀಸ್ ಈ ಎಲ್ಲ ಕೆಲಸಗಳನ್ನು ಮುಗಿಸೋದ್ರಿಂದ ಅಲ್ಲಿ ಅವರು ಇನ್ನೂ ಒಂದು 2ರಿಂದ 3 ವರ್ಷಗಳ ಕಾಲ ಬ್ಯುಸಿ ಆಗುವಂಥದ್ದು. ಅದರ ನಡುವೆ prabhas ಅವರು ಕೂಡ ಈಗಾಗಲೇ ಬೇರೆಯವರಿಗೆ ಕಾಲ್ ಶೀಟ್ ಕೊಟ್ಟಿರೋದ್ರಿಂದ ಈ ಒಂದು ಸಿನಿಮಾ ತಡ ಆಗ್ಬೋದು ಅನ್ನುವಂಥದ್ದು ಅವರ ಅಭಿಮಾನಿಗಳ ಊಹೆ ಆಗಿತ್ತು. ಆದರೆ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಸಲಾರ್ ಏನು ಆ ಚಿತ್ರತಂಡ ಒಂದು ನಿರೀಕ್ಷೆ ಇತ್ತು, ಒಂದು 1000 ಕೋಟಿಗೂ ಹೆಚ್ಚಿನ ಒಂದು ಗಳಿಕೆಯನ್ನು ಕಾಣ್ತೀವಿ. ಆ ಒಂದು ನಿರೀಕ್ಷೆ, ಆ ಒಂದು ಟಾರ್ಗೆಟನ್ನು prabhas ಆಗಲಿ ಸಲಾರ್ ಸಿನಿಮಾ ಆಗಲಿ ಮಾಡಿಲ್ಲ. ಸೊ ಆ ಒಂದು ಕಾರಣದಿಂದ ಈ ವರ್ಷ, ಮುಂದಿನ ವರ್ಷ ಅಂತೂ ಅಲ್ಲ, ಇನ್ನು 2-3 ವರ್ಷಗಳಾದರೂ ಕೂಡ ಈ ಒಂದು ಸಿನಿಮಾ ತೆರೆ ಮೇಲೆ ಮೂಡಿ ಬರುವಂತಹದ್ದು ಬಹುತೇಕ ಡೌಟ್ ಅನ್ನುವಂತಹ ವಿಚಾರ ಈಗ ಗಾಂಧಿನಗರದಲ್ಲಿ ಓಡಾಡ್ತಿರುವಂಥದ್ದು. ಯಾಕಂದರೆ KGF ಕೂಡ ಮೊದಲನೇ ಭಾಗ ಒಂದು 100ರಿಂದ 200 ಕೋಟಿ ಆದ ನಂತರ KGF 2 ಮಾಡಿ ಅಲ್ಲೂ ಕೂಡ ಒಂದು 200ರಿಂದ 300 ಕೋಟಿ ಬಜೆಟ್ ಹಾಕಿ ಆ ಒಂದು ಸಿನಿಮಾದಲ್ಲಿ 1000ಕ್ಕೂ ಹೆಚ್ಚು ಒಂದು ಕೋಟಿಗೂ ಹೆಚ್ಚು ಕಲೆಕ್ಷನನ್ನು ಮಾಡಿದರು. ಅದಾದ ನಂತರ ಬಂದಂಥ 10ರಿಂದ 12 ಕೋಟಿಯಲ್ಲಿ ಬಂದಂತಹ ಒಂದು ಕಾಂತಾರ ಸಿನಿಮಾ 400ರಿಂದ 500 ಕೋಟಿ ಕಲೆಕ್ಷನ್ ಮಾಡ್ತು. ಆದರೆ 250ರಿಂದ 400 ಕೋಟಿ ಬಜೆಟಲ್ಲಿ ನಿರ್ಮಾಣವಾಗಿರುವಂತಹ ಸಲಾರ್ ಕೇವಲ ಒಂದು 500 ಕೋಟಿಗೆ ಒಂದು ಅದರ ಯಾತ್ರೆ ಅಂದರೆ ಬಾಕ್ಸ್ ಆಫೀಸ್ನ ಯಾತ್ರೆಯನ್ನು ಮುಗಿಸಿರೋದ್ರಿಂದ ಆ ಒಂದು ಚಿತ್ರತಂಡಕ್ಕೆ ಅದು ಆ ಒಂದು ಬಜೆಟ್ಗೆ ಅದನ್ನು ಒಂದು ದೊಡ್ಡ ಮಟ್ಟದ ಲಾಭ ಅಂತ ಕನ್ಸಿಡರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ಎಲ್ಲ ನಿಟ್ಟಿನಲ್ಲಿ ಸಲಾರ್ ಭಾಗ ಒಂದೇ ಅಷ್ಟು ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿಲ್ಲ. ಇನ್ನು ಸಲಾರ್ 2 ಮಾಡಿದ್ರೆ ಕೂಡ ಈಗಾಗಲೇ ಆ ಚಿತ್ರದ ಒಂದು ಮೇಕಿಂಗ್ ನೋಡಿರೋದ್ರಿಂದ ಇನ್ನೂ ದೊಡ್ಡ ಮಟ್ಟದ ಒಂದು ಬಜೆಟನ್ನು ಕೂಡ ಅದು ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಈ ಒಂದು ಸಿನಿಮಾವನ್ನು ಮಾಡೋದ್ರಿಂದ ಚಿತ್ರತಂಡಕ್ಕೆ ಆಗಲಿ, ಸಿನಿಮಾ ಮತ್ತು ಚಿತ್ರದ ನಿರ್ದೇಶಕರಿಗಾಗಲಿ, ನಟರಿಗಾಗಲಿ ಒಂದು ದೊಡ್ಡ ಮೈಲೇಜ್ ಸಿಗುತ್ತೆ ಅನ್ನುವಂತಹದ್ದು ಡೌಟ್. ಆ ಒಂದು ಕಾರಣದಿಂದ ಸಲಾರ್ 2 ಬರುವುದು ಬಹುತೇಕ ಡೌಟ್ ಅನ್ನುವಂಥ ವಿಚಾರ ಈಗ ಗಾಂಧಿನಗರದಲ್ಲಿ ಚರ್ಚೆ ಆಗ್ತಿದೆ. ಆದರೆ ಇದಕ್ಕೆಲ್ಲನೂ ಕೂಡ ಉತ್ತರ ಕೊಡಬೇಕಾದಂತಹ Hombale Films ಇದುವರೆಗೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಹೇಳಿಕೆ ಆಗಲಿ, ಒಂದು ಪೋಸ್ಟರ್ ಆಗಲಿ ಎಲ್ಲೂ ಕೂಡ ಪೋಸ್ಟ್ ಮಾಡಿಲ್ಲ. ಏನಕ್ಕೆ ಅಂದರೆ KGF release ಆಗಿ ಸ್ವಲ್ಪ ದಿನಗಳಲ್ಲೇ, ಅಂದರೆ 1ರಿಂದ 2 ವಾರಗಳಲ್ಲೇ ನಾವು KGF 2 ಅನ್ನು ಶುರು ಮಾಡ್ತೀವಿ ಅನ್ನುವಂಥ ಒಂದು ನ್ಯೂಸನ್ನು ಕೊಟ್ಟಿದ್ದಂಥ ಹೊಂಬಾಳೆ ಫಿಲಮ್ಸ್ ಸಲಾರ್ ಬಂದು ಇನ್ನೇನು 2 ವಾರಗಳು 3 ವಾರಗಳು ಶುರುವಾಗ್ತಿದ್ರು ಕೂಡ ಸಲಾರ್ 2 ಬಗ್ಗೆ ಇದುವರೆಗೂ ಕೂಡ ಅವರು ತುಟಿ ಬಿಚ್ಚಿಲ್ಲ. ಈ ಎಲ್ಲ ಅಂಶಗಳನ್ನು ಗಮನಿಸಿರುವಂತಹ ಗಾಂಧಿನಗರದ ಸಿನಿಮಾ ಪಂಡಿತರು ಖಂಡಿತವಾಗ್ಲೂ ಸಲಾರ್ 2 ಬರೋದೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಿದ್ದಾರೆ. ಆದರೆ ಇದಕ್ಕೆಲ್ಲ ಕಾಲವೇ ಉತ್ತರಿಸ ನೀಡಬೇಕು. ಖಂಡಿತವಾಗ್ಲೂ ಸಲಾರ್ ಬರುತ್ತಾ, ಸಲಾರ್ 2 ಬರುತ್ತಾ ಇಲ್ವಾ ಅನ್ನುವಂಥದ್ದನ್ನ ನಾವು ಕೂಡ ಕಾದು ನೋಡಬೇಕು. ಒಂದು ವೇಳೆ ಏನಾದರೂ ಸಲಾರ್ 2 ಬಂದರೆ ಆ ಒಂದು ಚಿತ್ರದ ಕಥೆಯಲ್ಲಿ ಆ ಪ್ರಶಾಂತ್ ನೀಲ್ ಅವರು ಉಗ್ರಂ ಕಥೆಯನ್ನು ಕೈಬಿಟ್ಟು ಉಗ್ರಂ ವೀರಂ ಕಥೆಯನ್ನೇನಾದರೂ ತೆರೆ ಮೇಲೆ ತಂದು ನೋಡ್ತಾರ, ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ಒಂದು ನಮ್ಮ ಡಿಜಿಟಲ್ ಕಂಟೆಂಟ್ ಆಗಿತ್ತು. ನಾಳೆ ಕೂಡ ಇದೇ ರೀತಿಯ ಒಂದು ವಿಶೇಷವಾದಂತಹ ವಿಚಾರದಲ್ಲಿ ನಾವು ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.